ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ಏನು ತೋರಿಸ್ಕೊಡ್ತಾ ಇದ್ದೀನಿ ಅಂದ್ರೆ ಪಾಲಕ್ ರೈಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ಪಾಲಕ್ ರೈಸ್ ಅಂತೇಳಿ ಇದನ್ನು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ಈಗ ನಾನು ಇಷ್ಟು ಪಾಲಕನ್ನು ತೊಗೊಂಡಿದ್ದೀನಿ, ಪಾಲಕ್ ಸೊಪ್ಪು. ಈಗ ಇದನ್ನು ತೊಳ್ಕೊಬೇಕು. ಸ್ವಲ್ಪ ನೀರಲ್ಲಿ ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಬೇಕು. ಯಾವುದೇ ಸೊಪ್ಪು ತರಲಿ ಮೊದಲು ನೀರಲ್ಲಿ ತೊಳ್ಕೊಂಡೆ ಆಮೇಲೆ ಅಡುಗೆ ಮಾಡಬೇಕು. ಸೊಪ್ಪಲ್ಲಿ ಮಣ್ಣು ಜಾಸ್ತಿ ಇರುತ್ತೆ. ಹಾಗೆ ಮಾಡಿದರೆ ಅಡುಗೆಲೆಲ್ಲ ಮಣ್ಣು ಮಣ್ಣು ಥರ ಬರುತ್ತದು, ತೊಳಿಬೇಕು. ಈ ಪಾಲಕನ್ನ ಕುಕ್ಕರಲ್ಲಿ ಹಾಕ್ಕೊಂಡಿನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಹಾಕ್ರಿ, ನೀರು ಭಾಳ ಹಾಕಕ್ಕೆ ಹೋಗ್ಬೇಡಿ, ಹೆಚ್ಚಾದರೆ ತೆಗೆದ್ಬಿಡಿ. ಈಗ ಇದನ್ನು ಬೇಯಿಸ್ಕೋಬೇಕು. ಒಂದು 3 ವಿಸಿಲು ಬೇಯಿಸ್ಕೊಳ್ಳೋಣ. ಒಂದು ವಿಸಿಲು 2 ವಿಸಿಲ್ ಆದರೆ ಪೂರಾ ಮೆತ್ತಗಾಗಲ್ಲ ಅದು. ಒಂದು 3 ವಿಸಿಲು ಕೂಗಿಸ್ಕೊಂಡ್ರೆ ಪೂರ್ತಿ ಮೆತ್ತಗಾಗತ್ತೆ. ಹಂಗ ಹಾಯ್ ಫ್ರೆಂಡ್ಸ್, ಈಗ ಅದು ಪಾಲಕ್ಕು ಕುಕ್ಕರ್ ವಿಸಿಲ್ ಹೊಡೆಸ್ಕೊಂಡಾಗಿದೆ. ಅದು ಆರಲಿ ಸ್ವಲ್ಪ ಹೊತ್ತು, ಆಮೇಲೆ ಕುಕ್ಕರ್ ಓಪನ್ ಮಾಡೋಣ. ಈಗ ಮೊದಲು ಒಗ್ಗರಣೆಗೆ ಏನೇನು ಬೇಕು ಅಂತ ಒಗ್ಗರಣೆ ಮಾಡ್ಕೊಂಬಿಡೋಣ ಚಿತ್ರಾನ್ನಕ್ಕೆ. ಈಗ ಫಸ್ಟು ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಗ್ಯಾಸ್ ಹಚ್ಬಿಟ್ಟು ಈ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಉದ್ದುದ್ದಾಗೆ ಉದ್ದುದ್ದಾಗೆ ತೆಳ್ಳಗೆ ಹೆಚ್ಕೊಳ್ರಿ. ಮತ್ತು ಇದಕ್ಕೆ ನಾನು ಹಸೆಖಾರನ ಯೂಸ್ ಮಾಡಕತ್ತೀನಿ. ನಿಮ್ಗೆ ಹಸೆಖಾರ ಬೇಡಪ್ಪ ಅಂತಂದ್ರೆ ಮೆಣಸಿನಕಾಯಿನ ಮಧ್ಯದಲ್ಲಿ ಸೀಳ್ಬಿಟ್ಟು ಇಷ್ಟಿಷ್ಟು ಉದ್ದನಾಗಿ ಕಟ್ ಮಾಡ್ಕೊಂಡು ಹಾಕೋಬೋದು, ಅದೂ ಟೇಸ್ಟ್ ಆಗುತ್ತೆ. ಆದ್ರೆ ಹುಡುಗರು ತೆಗ್ದು ತೆಗ್ದು ತಿಂತಾರೆ, ಹಾಗಾಗಿ ನಾನು ಪೇಸ್ಟನ್ನ ಹಾಕಕತ್ತೀನಿ, ಹಸೆಖಾರದ ಪೇಸ್ಟ್. ಈಗ ಎಣ್ಣೆ ಕಾದೈತೆ. 1 ಚಮಚ ಉದ್ದಿನ ಬೇಳೆ, ಒಂದಿಷ್ಟು ಶೇಂಗಾ, ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಇದು ಕೆಂಪು ಆಗ್ತಿದ್ದಂಗನ ಒಂದು ಸ್ವಲ್ಪ ಕರಿಬೇವು. ಈಗ ಈರುಳ್ಳಿನೂ ಹಾಕ್ತೀನಿ.
ಈರುಳ್ಳಿ ಹಾಕೊಂಡ್ಮೇಲೆ ಕೈ ಆಡಿಸ್ರಿ, ಸ್ವಲ್ಪ ಕೆಂಪು ಆಗ್ಬೇಕದು. ಸ್ವಲ್ಪ ಈರುಳ್ಳಿ ಕೆಂಪು ಆಗ್ಬೇಕಂದ್ರೆ ನಾವು ಉಪ್ಪು ಹಾಕೋಬೇಕು. ಅನ್ನಕ್ಕೆ ಆಲ್ರೆಡಿ ನಾವು ಉಪ್ಪು ಹಾಕೊಂಡಿರ್ತೀವಿ, ಇದಕ್ಕೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ರಿ, ಮತ್ತೆ ಬೇಕಿದ್ರೆ ಆಮೇಲೆ ಹಾಕೋಬೋದು. ಒಂದು ಅರ್ಧ ಚಮಚ ಉಪ್ಪು ಹಾಕೊಂಡೇನಿ. ಈಗ ಇದು ಒಂದು ಸ್ವಲ್ಪ ಕೆಂಪಾಗಲಿ. ನೋಡ್ರಿ ಫ್ರೆಂಡ್ಸ್, ಪಾಲಕ್ಕೆಲ್ಲ ಮೆತ್ತನೆ ಕುದ್ದೈತಿ. ಈಗ ಇದನ್ನ ಸೋಸ್ಕೋತೀನಿ, ನೀರೆಲ್ಲ ತಕೊಂಡ್ಬಿಡ್ತೀನಿ ನಾನು. ಮಿಕ್ಸಿಗೆ ಹಾಕೊಂಡ್ಬಿಡೋದು ಭಾಳ ಚಲೋ. ಇದು ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಭಾಳ ಸಣ್ಣಗೆ ಆಗ್ಬಿಡುತ್ತೆ, ಎಷ್ಟು ಚೆನ್ನಾಗಾಗತ್ತೆ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಮಿಕ್ಸಿಗೆ ಹಾಕೊಂಡ್ರೆ ಸಣ್ಣಗೆ ಸ್ಮೂತಾಗಿ ಪೇಸ್ಟ್ ಆಗ್ಬಿಡ್ತೈತಿ, ಗ್ರೈಂಡ್ ಆಗ್ಬಿಡುತ್ತೆ. ಇಲ್ಲಿ ನೋಡಿ, ಹಂಗೆ ಮುಗುಚ್ಕೊಂಡ್ರೆ ಎಲೆ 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 ಹಂಗೆ ಇರುತ್ತೆ. ಈ ರೀತಿ ಯಾತಪ್ಪ ಅಂದ್ರೆ ಭಾಳ ಕಲರ್ಫುಲ್ ಆಗುತ್ತೆ ರೈಸು. ಅದಕ್ಕೆ ಮಿಕ್ಸಿಗೆ ಹಾಕೊಂಡ್ಬಿಡ್ರಿ. ಈಗ ಇದು ಏನು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿವಿ ಸಣ್ಣ ಪೇಸ್ಟ್, ಇದು ಪಾಲಕ್ ಪೇಸ್ಟ್, ಇದನ್ನೆಲ್ಲ ಹಾಕೊಂಡ್ಬಿಡ್ರಿ ಅದಕ್ಕೆ. ನೋಡ್ರಿ, ಇದೇ ರೀತಿ ಕೈ ಆಡಿಸ್ಕೋಬೇಕು. ಈಗ ನಾನು ಹಸಿ ಖಾರದ ಹಾಕೋತೀನಿ, ಮೆಣಸಿನಕಾಯಿ ರುಬ್ಬಿದ್ದು ಪೇಸ್ಟ್. ಇದು ಸ್ಟ್ರಾಂಗ್ ಭಾಳ ಐತಿ, ಅದಕ್ಕೆ ನಾನು ಸ್ವಲ್ಪ ಹಾಕೋತೀನಿ. ನಾವು ಯಾವಾಗಲೂ ಹಸಿ ಮೆಣಸಿನ್ಕಾಯಿನ, ಚುರುಕು ಮೆಣಸಿನ್ಕಾಯಿನ ತರ್ತೀವಿ, ಸಪ್ಪನ್ ಮೆಣಸಿನ್ಕಾಯಿ ತರಕ್ಕೆ ಹೋಗಂಗಿಲ್ಲ. ಈಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳಕತ್ತೀನಿ ನೋಡ್ರಿ ಒಂದಿಷ್ಟು. ನಾನು ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಮಾಡುವಾಗ ಇಟ್ಟಿಟ್ಟೆ ಜಜ್ಜೋಕ್ಕಾಗಲ್ಲ ಅಂತ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅಲ್ಲ ಬೆಳ್ಳುಳ್ಳಿದು ಪೇಸ್ಟ್ ಹಸಿ ವಾಸನೆ ಹೋಗ್ಬೇಕು, ಮತ್ತು ಪಾಲಕ್ದು ಸ್ವಲ್ಪ ಸ್ಮೆಲ್ ಬರ್ತಾ ಇರ್ತಾ ಅದನ್ನು ಸ್ವಲ್ಪ ಹೋಗ್ಬೇಕು. ಎಲ್ಲದನ್ನು ಹುರ್ಕೋಬೇಕು. ಈಗ ನೀವು ಇದಕ್ಕೆ ಅರಿಶಿನ ಹಾಕೋಬೋದು, ಇಲ್ಲ ಬಿಡ್ಬೋದು. ಅರಿಶಿನ ಹಾಕೊಂಡ್ರೆ ಒಂದು ಸ್ವಲ್ಪ ಕಲರು ಹಸಿರು ಚೇಂಜ್ ಆಗುತ್ತೆ, ಹಾಕೊಳ್ದೇ ಇದ್ರೂ ನಡಿತೈತಿ. ನಾನು ಒಂದು ಸ್ವಲ್ಪ ಸ್ವಲ್ಪ ಹಾಕೋತೀನಿ. ಅರಿಶಿನ ಹಾಕೊಳ್ದೇ ಇದ್ರೆ ಫುಲ್ ಗ್ರೀನ್ ಗ್ರೀನ್ ಆಗಿ ಚೆನ್ನಾಗಾಗುತ್ತೆ ರೈಸ್.
ಒಂದು ಸ್ವಲ್ಪ ತಾಬೇಕಿದು, ಒಂದು 5 ನಿಮಿಷನಾದರೂ ಬೇಕು. ಅದು ಬೇಯೋದ್ರೊಳಗಡೆ ನಾನು ಇಷ್ಟೊಂದು ಪಾತ್ರೆಗಳನ್ನು ತೊಳೆದಿಟ್ಕೊಂಡೆ. ಯಾಕಂದರೆ ಜಾಸ್ತಿ ಪಾತ್ರೆ ಆದರೆ ತೊಳೆಯೋಕೆ ನನಗೆ ಕಷ್ಟ ಅನ್ಸುತ್ತೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಇರೋಕ್ಲೆ ನಾ ತೊಳ್ಕೊಂಬಿಡ್ತೀನಿ. ಇಲ್ಲೇ ಸಿಂಕ್ ಇದೆ ನಮ್ಮಲ್ಲಿ, ಸಣ್ಣದಿದೆ ಸಿಂಕು, ಜಾಸ್ತಿ ಪಾತ್ರೆ ಹಿಡಿಯಂಗಿಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪನ ತಿಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಹೊರಗಡೆ ಹೋಗಬೇಕು ಸಾಮಾನು ತೊಳೆಯೋಕೆ. ನೋಡ್ರಿ, ಇದು ಇಷ್ಟ ಆಗ್ಯದ. ಈಗ ಇದು ಪೂರ್ತಿ ಆಗ್ಯದ. ಈಗ ಇದಕ್ಕೆ ಅನ್ನನ ಕಲಿಸ್ಕೋಬೇಕು. ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಕಲಸೋದೊಂದೇ, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಈಗ ಕಲಿಸ್ತೀನಿ ನೋಡಿ. ನಾನು ಅನ್ನ ಆರಿತು ಹಾಕ್ಕೊಂಡಿನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಪೂರ್ತಿಯಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಫೈನಲ್ ಏನಪ್ಪ ಹಾಕಬೇಕು ಅಂತಂದ್ರೆ ಕೊತ್ತಂಬರಿ ಸೊಪ್ಪು ಅದೊಂದು ಹಾಕಿದ್ರೆ ನಮ್ಮದು ರೈಸ್ ರೆಡಿ. ನೀವು ಪಾಲಕ್ ರೈಸು ಮಾಡ್ತೀರಿ ಮನೆಯಲ್ಲಿ, ಅದನ್ನು ಹೆಂಗೆ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟ್ ಒಳಗೆ ತಿಳಿಸ್ರಿ. ಅಥವಾ ನಾನು ಮಾಡ್ದಾಗೆ ನೀವು ಮಾಡ್ತೀರಾ, ಅಥವಾ ನಿಮ್ಮದು ಪಾಲಕ್ ರೈಸು ಬೇರೆ ಥರ ಇರುತ್ತಾ? ದಯವಿಟ್ಟು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ನಾನು ಮಾಡಿರೋ ಈ ಪಾಲಕ್ ರೈಸು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ರುಚಿ ರುಚಿಯಾದ ಪಾಲಕ್ ರೈಸು ರೆಡಿ ಆಗೈತಿ. ನಾನು ಮಾಡೋ ರೀತಿಯಲ್ಲಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಮಾಡ್ಕೊಂಡು ನೋಡಿರಿ. ರುಚಿ ತುಂಬಾ ಟೇಸ್ಟ್ ಆಗೈತಿ. ಅಷ್ಟು ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾರೆ. ಭಾಳ ಅಂದ್ರೆ ಭಾಳ ರುಚಿಯಾಗೈತೆ. ಮಾಡಿ ನೋಡ್ರಿ, ಬೇಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.